Nineteen ninety ಸಿನಿಮಾದ ಹೀರೋಯಿನ್ ನನ್ನ ಜೊತೆ ಇದ್ದಾರೆ ರಾಣಿ ವರದರು. ಅವ್ರನ್ನ ಮಾತನಾಡಿಸ್ತಾ ಹೋಗ್ತೀನಿ. ಮೇಡಮ್ ನಮಸ್ತೆ, ಹೇಗಿದ್ದೀರಾ? ಕಂಪ್ಲೀಟ್ ಬ್ಯುಸಿ ಆಗೋಗಿದ್ದೀರಾ ಮಕ್ಕಳ ಜೊತೆ, ಇದ್ರ ನಡುವೆ ಫ್ರೀ ಮಾಡ್ಕೊಂಡು ಬಂದಿದ್ದೀರಾ?
ಹೌದು, ಆ್ಯಕ್ಚುಲಿ ಹಾಗೆ ಆಗಿದೆ ಇವಾಗ. ಟ್ವೆಂಟಿ ಟ್ವೆಂಟಿ ಫೈವ್ ಸ್ಟಾರ್ಟ್ ಆಗಿದ್ದೆ ಫುಲ್ ಒಂಥರ ಗ್ರ್ಯಾಂಡ್ welcome, full occupied ಆಗಿಬಿಟ್ಟೆ. ಜಾನಲ್ಲಿ ಬೇಬೀಸ್ ಆಯಿತು ಆ್ಯಂಡ್ ಫೆಬ್ಬಲ್ಲಿ ನಮ್ಮ ಮೂವಿ ರಿಲೀಸು. ಸೊ ಅದನ್ನು ಮೇಂಟೈನ್ ಮಾಡಬೇಕು, ಇದನ್ನು ಮೇಂಟೈನ್ ಮಾಡಬೇಕು. ಸೊ ಸ್ವಲ್ಪ ಬ್ಯುಸಿ ಶೆಡ್ಯೂಲೇ ಇದೆ ಇವಾಗ. ಆ ಬ್ಯುಸಿ ಶೆಡ್ಯೂಲಲ್ಲಿ ನಮ್ಮ ಮೂವಿಗೋಸ್ಕರ, because heroine ಆಗಿ ಅದು ನನ್ನ ರೆಸ್ಪಾನ್ಸಿಬಿಲಿಟಿ. ಸೊ ಇವತ್ತು <laughs> ಇಂಟರ್ವ್ಯೂವಿಗೆ ಬಂದಿದ್ದೀನಿ.
ಓಕೆ, ನೈನ್ಟೀನ್ ನೈಂಟೀಸ್ ಅಂತ ಬಂದಾಗ ಏನೆಲ್ಲ ಮೆಮೊರಿಯಲ್ಲಿ ಉಳಿದಿದೆ?
ಮೆಮೊರಿ ಅಂದರೆ ಲೈಕ್ ಆಬ್ವಿಯಸ್ಲಿ ಶೂಟ್ಸ್ ನಾವು ತುಂಬಾ ಎಫರ್ಟ್ ಹಾಕಿ ಒಂದು ಸೀನು ಎಲ್ಲೂ ಕಾಂಪ್ರಮೈಸ್ ಆಗದೆ, ನಾವು ಹೆಂಗೆ ಅಂದರೆ we are like ತುಂಬ ಫ್ಯಾಮಿಲಿ ಥರನೇ. Because every schedule ನಾವು ಬಂದಾಗ್ಲೂ ಏನಾದರೂ ಒಂದು ಯೂನಿಕ್ ಇರ್ತಿತ್ತು. ನಮ್ಮ ಮೂವಿ ಶೂಟಿಂಗಲ್ಲಿ ಯಾವುದೂ ನಾರ್ಮಲಾಗಿಲ್ಲ. ಐದರ್ ಮಳೆ ಇರ್ತಿತ್ತು, ಇಲ್ಲ ಬಿಸಿಲಿರ್ತಿತ್ತು, ಇಲ್ಲ ಪ್ರೊಫೆಲರ್ ಇರ್ತಿತ್ತು, ನೈಟ್ ಶೂಟ್ಸ್ ಇರ್ತಿತ್ತು. ಸೊ ಸ್ವಲ್ಪ ಚಾಲೆಂಜಿಂಗ್ ಆಗೇ ಇತ್ತು. ಇಂಡೋರ್ ಶೂಟ್ಸ್ ಇದ್ದಾಗ ಓಕೆ, ಕೂಲಾಗಿ ಕಾಮಾಗಿರ್ತಾ ಇದ್ವಿ. Apart from that, because nineteen nineties ಆ ಇದಕ್ಕೆ ಹೋಗ್ಬೇಕಂದ್ರೆ ಆ ಥರನೇ ಎಲ್ಲ ಕ್ರಿಯೇಟ್ ಮಾಡಬೇಕು. ಈವನ್ ಲೊಕೇಶನ್ಸ್ ಆಯಿತು, ಕಾಸ್ಟ್ಯೂಮ್ಸ್ ಆಯಿತು, ಮನೆಗಳಾಯಿತು, ಅದೇ ಥರ ಮನೆಗಳೆಲ್ಲ ಬೇಕಿತ್ತು ನಮಗೆ. ಸೊ ಹಾಗಾಗಿ ಸ್ವಲ್ಪ ಚಾಲೆಂಜಿಂಗ್ ಆಗೇ ಇತ್ತು ಶೂಟ್ಸ್ ಎಲ್ಲ. ಈಸಿಯಾಗಿ ಕ್ಯಾಶುವಲ್ ಆಗಂತೂ ಇರಲಿಲ್ಲ.
ಓಕೆ, ನಿಮ್ಮ ಪ್ರಕಾರ ಯಾವ ರೀತಿ ವಿಭಿನ್ನವಾಗಿದೆ ಈ ಸಿನಿಮಾ ಅಂತ ಹೇಳಿ? ಲವ್ ಸ್ಟೋರಿ ನಾವು ನೋಡಿದೀವಿ ತುಂಬ, ಇದು ಯಾವ ಥರ ವಿಭಿನ್ನ ಅಂತ?
ವಿ ಹೌದು, ಹಾಂ, ವಿಭಿನ್ನ ಅಂದರೆ ಲೈಕ್ ಇವಾಗಿನ ಸೋಷಲ್ ಮೀಡಿಯಾ ಹೆಂಗಾಗ್ಬಿಟ್ಟಿದೆ ಅಂದರೆ ಇವತ್ತು ಲವ್ ಮಾಡ್ತಾರೆ, ನಾಳೆ ಬ್ರೇಕಪ್ ಮಾಡ್ಕೋತಾರೆ, ಅದು ಒಂಥರ ಕ್ಯಾಶುವಲ್ ಆಗಿಬಿಟ್ಟಿದೆ. ಸೊ ಬಟ್ ಇದು ನಮ್ಮ ಮೂವಿಲಿ ಹೇಗಿದೆ ಅಂದರೆ ಲೈಕ್ ಒಂದು ಪ್ಯೂರ್ ಲವ್ ಹೇಗಿರುತ್ತೆ. ಫಾರ್ ಎಕ್ಸಾಂಪಲ್ ಇವಾಗಿನ ಜನ್ರೇಷನ್ ಹೇಗಿತ್ತು, ನೈನ್ಟೀನ್ ನೈಂಟೀಸಲ್ಲಿ ಲವ್ ಹೇಗಿತ್ತು, ಸೊ ಆ ಡಿಫ್ರೆನ್ಸ್ ನೀವು ನೋಡ್ಬೋದು. ಬರ್ತಾ ಬರ್ತಾ ಎಷ್ಟು ಅದು ಟೇಕನ್ ಫಾರ್ ಗ್ರಾಂಟೆಡ್ ಅನ್ನೋ ಥರ ಆಗಿಬಿಟ್ಟಿದೆ ಅಂತ.
ಓಕೆ, ನಿಮ್ಮ ಹಿನ್ನೆಲೆ ಬಗ್ಗೆ ಹೇಳೋದಾದ್ರೆ?
ಹಾಂ, ನನ್ನ ಹಿನ್ನೆಲೆ ಬಗ್ಗೆ ಅಂದರೆ ಬೇಸಿಕಲಿ ನಾನು I T employee, I B ಎಮಲ್ಲಿ work ಮಾಡ್ತೀನಿ ನಾನು. ಪ್ಲಸ್ ನನಗೆ ಮೂವಿ ಫೀಲ್ಡಲ್ಲಿ ಸಿಕ್ಕಾಪಟ್ಟೆ ಇಂಟ್ರೆಸ್ಟ್ ಇದೆ, because I love this career. ಇದಕ್ಕಿಂತ ಮುಂಚೆ ಸಂತೋಷ ಸಂಗೀತ ಅಂತ ಒಂದು ರಿಲೀಸ್ ಆಯಿತು. ಅದಾದಮೇಲೆ ಫಸ್ಟ್ ನಾನು ಸೈನ್ ಮಾಡಿದ ಮೂವಿನೇ ನೈನ್ಟೀನ್ ನೈಂಟೀಸ್.
ಹ್ಮ್
ಸೊ ನನ್ನ ಸೋಷಲ್ ಮೀಡ್ಯಾದಲ್ಲಿ ಸರ್ ನೋಡಿಬಿಟ್ಟು ನನಗೆ ಆಪರ್ಚುನಿಟಿ ಕೊಟ್ಟಿದ್ದು ನಂದು ಸರು.
ಹ್ಮ್ ಹ್ಮ್
ಸೊ ಫಸ್ಟ್ ಸೈನ್ ಮಾಡಿದ ಮೂವಿ ಇದೇ ಆಗಿದ್ದರಿಂದ ಸೊ ತುಂಬ ಎಕ್ಸೈಟ್ಮೆಂಟ್ ಇದೆ ರಿಲೀಸ್ ಬಗ್ಗೆ ಎಲ್ಲ. ಅದು ನನ್ನ ಬ್ಯಾಕ್.
ಓಕೆ, ಈಗ ಪ್ರಮೋಷನ್ ಕೂಡ ವೆರಿ ಇಂಪಾರ್ಟೆಂಟ್. ಒಂದು ಕಡೆ ಮನೇಲಿ ಮಕ್ಕಳು ಹೇಗೆ ಬ್ಯಾಲೆನ್ಸ್ ಮಾಡಬೇಕು ಅಂತ ಹೇಳಿ?
ಹೌದು. <laughs> For that I should thank my family obviously. ನನ್ನ ಹಸ್ಬೆಂಡ್, ನನ್ನ ಮದರ್, ನನ್ನ ಮದರ್ ಇನ್ ಲಾ ಎಲ್ಲರೂ ತುಂಬಾ ಸಪೋರ್ಟ್ ಮಾಡ್ತಾರೆ.
ಹ್ಮ್
ಇವಾಗ ನಾನು ಬರಬೇಕಾದ್ರೂ ಬೇಬೀಸ್ ಬಿಟ್ಟು ಬರಬೇಕಂದ್ರೆ, because ನಂಗೆ ಟ್ವಿನ್ ಗರ್ಲ್ಸ್ ಬೇಬಿ ಇರೋದು, ಸೊ ಒಂದಿದ್ರೆ ಹೇಗೋ ಮ್ಯಾನೇಜ್ ಮಾಡ್ಬೋದು.
ಹ್ಮ್ ಹ್ಮ್
ಈಗ ಟ್ವಿನ್ ಇರೋದ್ರಿಂದ ಒಬ್ಳು ಅಳಕ್ಕೆ ಸ್ಟಾರ್ಟ್ ಮಾಡಿದ್ರೆ ಇನ್ನೊಬ್ಳು ಅಳಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾಳೆ. So I have to manage both.
hmm
ಈಗ ಒಂದನ್ನು ನಮ್ಮ ಅಮ್ಮಂಗೆ ನೋಡ್ಕೊಳಕ್ಕೆ ಹೇಳಿ, ಇನ್ನೊಬ್ಳನ್ನ ನಮ್ಮ ಅತ್ತೆಗೆ ನೋಡ್ಕೊಳಕ್ಕೆ ಹೇಳಿ ಬಂದಿದ್ದೀನಿ.
ಹ್ಮ್ ಹಾಂ
ಆ ಥರ I have a very supporting family.
ಹಾಂ
ಸೊ ಹಾಗಾಗಿ ನನಗಿದು ಈಸಿ ಆಗ್ತಾ ಇದೆ.
ಓಕೆ, ಏನು ಮೆಮೊರಿಯಲ್ಲಿ ಉಳ್ಕೊಂಡ್ಬಿಟ್ಟಿದೆ ನೈನ್ಟೀನ್ ನೈಂಟೀಸ್ ಅಂತ ಬಂದಾಗ?
ನೈನ್ಟೀನ್ ನೈಂಟೀಸ್ ಅಂದರೆ ಆಬ್ವಿಯಸ್ಲಿ ಶೂಟ್ಸ್ ನಾವು ಹೋಗ್ತಿದ್ದಿದ್ದು. ಆ್ಯಂಡ್ ಒಂದು ನನಗೆ ತುಂಬ ಮೆಮೊರಿ ಇರೋದಂದರೆ ನಾವು ಒಂದು ಮಳೆ ಹನಿ ಸಾಂಗು, because ಅದು ಫುಲ್ಲು ಮಳೆ ಹನಿ ಇದ್ದಿದ್ದರಿಂದ ನಾವು almost four five days continuous ಮಾರ್ನಿಂಗಿಂದ ಈವ್ನಿಂಗ್ವರೆಗೂ ಮಳೆಯಲ್ಲೇ ನೆನಿಬೇಕಿತ್ತು. ಸೊ ಬೆಳಗ್ಗೆ ಎದ್ದು ಫುಲ್ ಫ್ರೆಶ್ಶಾಗಿ ರೆಡಿಯಾಗಿ ಮೇಕಪ್ ಹಾಕ್ಕೊಂಡು ಹೋಗ್ತಾ ಇದ್ವಿ ಆ್ಯಂಡ್ ಮಳೆ ಹನಿ. ಸೊ ಆ ಸಾಂಗ್ ನನಗೆ ತುಂಬ, ಅದು ಶೂಟ್ ನಂಗೆ ತುಂಬ ಮೆಮೊರಬಲ್ ಅನಿಸುತ್ತೆ, because four five days continuous ನೀರಲ್ಲಿ ಇದ್ದಿದ್ದರಿಂದ that is quite challenging.
Okay, ಪ್ರೇಮಿಗಳಿಗೆ ಯಾವ ರೀತಿ ಕಾಡಬಹುದು ಈ ಸಿನಿಮಾ ಅಂತ ಹೇಳಿ?
ಯಾವ ರೀತಿ ಅಂದರೆ ಲೈಕ್ ಅದು ನೋಡ್ಬೇಕು ಅವರು, because pure love ಹೇಗಿರುತ್ತೆ ಅಂತ ನಮ್ಮ ಮೂವಿ ತೋರಿಸುತ್ತೆ. Because just ಈಗ ನೋಡ್ತಾರೆ, ಅಟ್ರಾಕ್ಷನ್ ಆಗುತ್ತೆ, ಇವತ್ತು ಲವ್ ಆಗುತ್ತೆ, ನಾಳೆ ಬ್ರೇಕಪ್ ಆಗುತ್ತೆ. It's not like that. So ನೀವು ನೋಡಿದರೆ ಗೊತ್ತಾಗುತ್ತೆ, ಓಕೆ ಹೀಗಿರುತ್ತೆ ಪ್ಯೂರ್ ಲವ್, ಜಸ್ಟ್ ಇದು ಇನ್ಫ್ಯಾಚುಯೇಷನ್ ಅಲ್ಲ, ಆ ಥರ it's about feelings ಅಂತ.
ಓಕೆ, ಫೈನಲಿ ಅಭಿಮಾನಿಗಳನ್ನ ಕರೆದು ಬಿಡಿ, ಸಿನಿಮಾ ರಸಿಕರನ್ನ ಥಿಯೇಟ್ರಲ್ಲಿ ಬಂದು ಸಿನಿಮಾ ನೋಡಿ.
ಹಾಂ, ಟ್ವೆಂಟಿ ಏಯ್ಟ್ ಫೆಬ್ ನಮ್ಮ ನೈನ್ಟೀನ್ ನೈಂಟೀಸ್ ಮೂವಿ ರಿಲೀಸ್ ಆಗ್ತಾ ಇದೆ. ದಯವಿಟ್ಟು ಎಲ್ಲರೂ ಥಿಯೇಟರಿಗೆ ಬಂದು ಸಿನಿಮಾ ನೋಡಿ. ಆಬ್ವಿಯಸ್ಲಿ ನಿಮ್ಗೆ ಡಿಸಪಾಯಿಂಟ್ ಆಗಲ್ಲ. ಒಂದು ಒಳ್ಳೆ unique story, action with love story ಆ ಥರ. ದಯವಿಟ್ಟು ನಮ್ಮ ಸಿನಿಮಾಗೆ ಸಪೋರ್ಟ್ ಮಾಡಿ.
Yes, thank you so much.
Thank you so much. Yeah.
Yes ವೀಕ್ಷಕರೇ, ಆ, ಇದು ನೈನ್ಟೀನ್ ನೈಂಟೀಸ್ ಚಿತ್ರತಂಡದ ಮಾತು. ಇದೇ ಫೆಬ್ರವರಿ ಇಪ್ಪತ್ತೆಂಟಕ್ಕೆ ಸಿನಿಮಾ ಗ್ರ್ಯಾಂಡಾಗಿ ರಿಲೀಸ್ ಆಗ್ತಾ ಇದೆ. ಹೊಸಬರ ಹೊಸ ಪ್ರಯತ್ನಕ್ಕೆ ನಾವು ಸಾಥ್ ಕೊಡೋಣ, ಥಿಯೇಟ್ರಿಗೆ ಹೋಗಿ ಸಿನಿಮಾ ನೋಡಿ, ಕನ್ನಡ ಸಿನಿಮಾ ಇಂಡಸ್ಟ್ರಿನ ಉಳಿಸೋಣ, ಬೆಳೆಸೋಣ ಅಂತ ಹೇಳ್ತಾ ಈ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ನೋಡ್ತಾ ಇರಿ zee kannada news, ಸತ್ಯವೇ ಸುದ್ದಿಯ ಜೀವಾಳ.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee kannada news ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.